Hi friends, welcome back to my channel. Friends, ನಾವು ಆಗಸ್ಟ್ ತಿಂಗಳಲ್ಲಿ ಭಾನುವಾರ ಶಿವನಸಮುದ್ರ ಮತ್ತು ಗಗನಚುಕ್ಕಿ ಭರಚುಕ್ಕಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ತುಂಬ ದಿನ ಆಗಿತ್ತು ವಿಡಿಯೋನ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ಹಾಗಾಗಿ ನಾನು ಇವತ್ತು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು, ನಮ್ಮ ಮನೆಯವರು ಮತ್ತು ಮಕ್ಕಳು 4 ಜನ ನಾವು ಬೈಕಲ್ಲೇ ಹೋದ್ವಿ. ಅಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ ಅಲ್ವಾ, ಅಲ್ಲೇ ಪೂಜೆ ಮಾಡಿಸ್ಕೊಂಡು ನಾವು ಅಲ್ಲೇ ದೇವ್ರ ಪ್ರಸಾದ ಊಟನೂ ಕೂಡ ಕೊಟ್ಟಿದ್ದರು. ಹಾಗಾಗಿ ಊಟ ಮಾಡಿಕೊಂಡು ಗಗನಚುಕ್ಕಿ ಭರಚುಕ್ಕಿ ಕಡೆ ಹೊರಟ್ವಿ. ತುಂಬ ರಶ್ ಇತ್ತು ಇವತ್ತು. ಭಾನುವಾರ ಇರೋದ್ರಿಂದ, ಶನಿವಾರ ಭಾನುವಾರ 2 ದಿನವೂ ರಜಾ ಇತ್ತು, ಹಾಗಾಗಿ ರಶ್ ಇತ್ತು. ನಾವು ಹೋಗ್ತಾ ಇದ್ದೀವಿ. ಪ್ಲೇಸ್ ಅಂತೂ ತುಂಬ ಚೆನ್ನಾಗಿತ್ತು. ಮಳೆ ಊದಿರೋದ್ರಿಂದ ಗ್ರೀನಾಗಿ ಚೆನ್ನಾಗಿತ್ತು. ಗಾಡಿ ಹೋಗೋದಕ್ಕೂ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು ಅಲ್ಲಿ. ಅಲ್ಲಿ ಚೆಕ್ ಪೋಸ್ಟಲ್ಲಿ ಇದೆಲ್ಲ ಟಿಕೆಟ್ ಎಲ್ಲ ಕೊಡ್ತಾರೆ, ಅಲ್ಲಿ ತಗೊಂಡು ನಾವು ಹೋಗ್ತಾ ಇದ್ದೀವಿ. ಆ ಕಡೆ ಬೆಟ್ಟ ಗುಡ್ಡ ಎಲ್ಲ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿತ್ತು.
ನಾವು ಅಲ್ಲಿ ಬಂದು ಗಾಡಿ ಪಾರ್ಕ್ ಮಾಡಿದ್ವಿ, ಮಾಡಿಬಿಟ್ಟು
ಹೋಗ್ತಾ ಇದ್ದೀವಿ. ನೀರು ಜಾಸ್ತಿ ಇತ್ತು, ಹೊಗೆ ಥರ ಎಲ್ಲ ಚೆನ್ನಾಗಿತ್ತು. ನಾವು ಬಂದು ತುಂಬ ವರ್ಷ ಆಗಿತ್ತು, ಮಕ್ಕಳು ಚಿಕ್ಕವರಿದ್ದಾಗ ಬಂದಿದ್ವಿ. ಹಾಗಾಗಿ ರಜೆ ಇರೋದ್ರಿಂದ ಮಕ್ಕಳು ಈ ಕಡೆ ಹೋಗೋಣ, ನೀರೆಲ್ಲ ಜಾಸ್ತಿ ಇದೆ ಅಂತ ಹೇಳ್ತಿದ್ರು. ಮೊಬೈಲಲ್ಲೆಲ್ಲ ನೋಡ್ತಾರೆ ಅಲ್ವಾ, ಫೇಸ್ಬುಕ್ಕಲ್ಲೆಲ್ಲ, ಹಾಗಾಗಿ ನಾವು ಕೂಡ ಹೋಗಿಟ್ಟು ಬರೋಣ ಅಂದ್ಬಿಟ್ಟು ಬಂದ್ವಿ. ನೀರಂತೂ ತುಂಬ ಚೆನ್ನಾಗಿತ್ತು, ಹಾಲಿನ ನೊರೆ ಥರ ಕಾಣಿಸ್ತಿತ್ತು ದೂರಕ್ಕೆ. ನಾವು ನಿಂತಿದ್ದಲ್ವ ಅಲ್ಲಿ ತನಕನೂ ನೀರು ಸ್ವಲ್ಪ ಎರಗ್ತಿತ್ತು, ತಣ್ಣಗೆ ಗಾಳಿ ಬೀಸ್ತಿರೋ ಥರ ಆಗ್ತಿತ್ತು. ಚೆನ್ನಾಗಿತ್ತು ನೋಡೋದಕ್ಕಂತೂ. ಮಕ್ಕಳು ಕೂಡ ತುಂಬಾ ಖುಷಿಪಟ್ಟರು. ನೀವು ನೋಡ್ತಿರ್ಬೋದು, ನೀರು ತುಂಬ ಜಾಸ್ತಿನೇ ಇತ್ತು. ಮಳೆ ಎಲ್ಲ ಚೆನ್ನಾಗಾಯಿತು ಅಲ್ವಾ ಈ ಸರಿ, ಹಾಗಾಗಿ ನೀರು
ಅವನೇ ಕಾಣ್ತಾನೆ ಅರ್ಧಕ್ಕರ್ಧ.
ಹಾಗೆ ಮೇಲ್ಗಡೆ ಬಂದ್ವಿ. ಮೇಲ್ಗಡೆ ಬಂದು ನನ್ನ ಮಗಳು ಮತ್ತು ನಾನೊಂದಷ್ಟು ಫೋಟೋಸ್ ತಗೊಂಡ್ವಿ. ಹಾಗೆ ಫೋಟೋಸ್ ಎಲ್ಲ ತಗೊಂಡ ಮೇಲೆ ನಾವು ಅಲ್ಲಿ ಆದಿಶಕ್ತಿ ಮಾರಮ್ಮ ಇದೆಯಲ್ವ, ಅಲ್ಲಿಗೂ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಸರಿ ಅಂತ ಅಲ್ಲಿಗೆ ಹೊರಡ್ತಾ ಇದ್ದೀವಿ.
ಅಲ್ಲೇ ಎಲ್ಲ ಹತ್ತತ್ರ ರಂಗನಾಥ ಸ್ವಾಮಿ ದೇವಸ್ಥಾನ ಮತ್ತು ಆದಿಶಕ್ತಿ ದೇವಸ್ಥಾನ ಎಲ್ಲ ದಾರಿನಲ್ಲೇ ಸಿಗುತ್ತೆ, ಬರೋ ದಾರಿನಲ್ಲೇ ಸಿಗುತ್ತೆ, ಮೇನ್ ರೋಡಲ್ಲೇ. ಆ ದೇವಸ್ಥಾನಕ್ಕೆ ಬಂದು ತಲುಪಿದ್ವಿ. ಅಲ್ಲಿ ಮರಿ ಕೋಳಿ ಎಲ್ಲ ಒಪ್ಪಿಸ್ತಾರೆ. ಸಿಂಸ ಅಂದರೆ ಫೇಮಸ್ಸು, ಈ ಕಡೆ ಎಲ್ಲ ಸಿಂಸ ಅಂತಲೇ ಕರೀತಾರೆ. ಇದು ಶ್ರೀ ಆದಿಶಕ್ತಿ ಮಾರಮ್ಮ ದೇವಸ್ಥಾನ. ಈ ಕಡೆ ನಮ್ಮ ಚಾಮರಾಜನಗರ ಸೈಡೆಲ್ಲ ಸಿಂಸಕ್ಕೆ ಹೋಗೋಣ ಅಂತಲೇ ಹೇಳೋದು ಈ ದೇವಸ್ಥಾನಕ್ಕೆ ಬರುವಾಗನೂ ಕೂಡ. ಇಲ್ಲಿ ನಮಗೇನಾದರೂ ಮಾಟ ಮಂತ್ರ ಈ ರೀತಿ ಮಾಡಿದರೆ ಈ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಬೇಡ್ಕೊಂಡು ಹೋದರೆ ಅದೆಲ್ಲ ಬಗೆಹರಿತದೆ ಅಂತ ತುಂಬ ನಂಬಿದ್ದಾರೆ ಈ ದೇವಸ್ಥಾನದಲ್ಲಿ. ನಾವು ಕೂಡ ಅದಕ್ಕೇ ಬಂದಿದ್ವಿ. ನಾವು ಈ ಕಡೆಯಿಂದ ಹೋಗುವಾಗ ಸ್ವಲ್ಪ ರಶ್ ಇತ್ತು, ಆ ಕಡೆಯಿಂದ ಬರುವಾಗ ಜನನೇ ಇರಲಿಲ್ಲ, ಮತ್ತೆ ಕ್ಲೀನ್ ಮಾಡ್ತಿದ್ರು. ಹಾಗಾಗಿ ಈಚೆನೇ ನಾವು ಪೂಜೆ ಮಾಡ್ಕೊಂಡ್ವಿ. ಪೂಜೆ ಮಾಡಿಕೊಂಡು ಇಲ್ಲಿ ಈಚೆ ಪಾದ ಇದೆ, ಇದನ್ನು ಮುಟ್ಟಿ ಬೇಡಿದ್ರೆ ಈ ಮಾಟ ಮಂತ್ರ ಮಾಡಿರೋದೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ, ದೂರ ಆಗುತ್ತೆ ಅಂತ. ಹಾಗಾಗಿ ನಾವಿಲ್ಲಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಆ ಪಾದ ಮುಟ್ಟಿ ನಮಸ್ಕಾರ ಮಾಡಿಕೊಂಡು, ಹಾಗೆ ಈ ದೇವಸ್ಥಾನದ ಹಿಂದ್ಗಡೆ ಹೊಳೆ ಇದೆ, ತುಂಬ ಚೆನ್ನಾಗಿದೆ ನೋಡೋದಕ್ಕಂತೂ. ನೀವು ನೋಡ್ತಿರ್ಬೋದು, ಬೆಟ್ಟ ಎಲ್ಲ ಅಲ್ಲೇ ಹೊಳೆ ಹತ್ರನೇ ಇದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮಕ್ಕಳಂತೂ ತುಂಬ ಖುಷಿಪಟ್ಟರು ಇಲ್ಲಿ ಬಂದ ಮೇಲೆ, ಚೆನ್ನಾಗಿದೆ ನೋಡೋದಕ್ಕೆ ಅಂತ ಅಂದ್ಬಿಟ್ಟು. ಅಲ್ಲೂ ಕೂಡ ಸ್ವಲ್ಪ ಫೋಟೋಸು ಮತ್ತು ವೀಡಿಯೋಗಳು ಮಾಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ವಿ. ಕೂತ್ಕೊಂಡು ನೋಡಿಕೊಂಡು ಬಂದ್ವಿ. ಮಕ್ಕಳು ಕೂಡ ಇಲ್ಲಿ ಆಟ ಆಡ್ತಾಯಿದ್ರು ಇಬ್ಬರೂ. ಚೆನ್ನಾಗಿತ್ತು, ನೀವು ನೋಡ್ತಿರ್ಬೋದು.
ನೀರು ತಾನೆ ಬಿಟ್ಟು ನಿಂಗೆ ಎಲ್ಲಿಗೆ ಬೀಳ್ತವೆ? ಬೆಂಗಳೂರು ಬರೋದು.
ಹಾಗೆ ಇಲ್ಲಿ 4 ಜನ ಕೂಡ ಸ್ವಲ್ಪ ಫೋಟೋಸ್ ತೊಗೊಂಡ್ವಿ. ನನ್ನ ಮಗ ಮತ್ತು ನಮ್ಮ ಮನೆಯವರು ಜಾಸ್ತಿ ಫೋಟೋಸ್ ಎಲ್ಲ ತಗೊಳ್ಳೋದಕ್ಕೆ ಬರೋದಿಲ್ಲ. ನಾನು ನನ್ನ ಮಗಳು ಇಬ್ಬರು ಫೋಟೋಸ್ ತೊಗೊಂಡ್ವಿ. ಮತ್ತು ನನ್ನ ಮಗಳು ಇಲ್ಲೊಂದು 2 ರೀಲ್ಸು ಕೂಡ ಮಾಡಿದ್ಲು. ತಗೊಂಡಾದಮೇಲೆ ಮನೆ ಕಡೆ ಹೊರಟ್ವಿ. ಮನೆ ಕಡೆ ಬರುವಾಗ, ನಗರದ ಕಡೆ ಬರುವಾಗ ಮೇನ್ ರೋಡಲ್ಲಿ ತುಂಬ ಮೀನನ್ನು ಈ ರೀತಿ ತವಾ ಫ್ರೈ ಮಾಡಿ ಮಾರ್ತಾ ಇರ್ತಾರೆ, ಚೆನ್ನಾಗಿರುತ್ತೆ. ನನ್ನ ಮಗಳೇ ಇಲ್ಲಿ ಕೇಳಿದರು ಇಬ್ಬರೂ. ಅವರು ಮೀನಿನ ಐಟಮ್ ಅಷ್ಟಾಗಿ ಅವರು ತಿಂತಿರಲಿಲ್ಲ ಮನೆಯಲ್ಲಿ, ಸಾಂಬಾರು ಮಾಡಿದಾಗಿರ್ಬೋದು, ಮೀನು ಕಬಾಬ್ ಆಗಲಿ ಅವ್ರು ಇಷ್ಟಪಡ್ತಿರ್ಲಿಲ್ಲ. ಅವರು ತಗೊಂಡು ಒಂದೊಂದು ತಗೊಂಡು ನೋಡೋಣ, ಚೆನ್ನಾಗಿದ್ರೆ ತಿನ್ನೋಣ ಅಂತಂದರು. ಮಕ್ಕಳಿಬ್ಬರು ಕೇಳಿದರು. ಹಾಗಾಗಿ ಸರಿ ಅಂದ್ಬಿಟ್ಟು ಅವರಾಗ ಅವರೇ ಕೇಳ್ತಾವ್ರಲ್ಲ ಅಂದ್ಬಿಟ್ಟು ಫಸ್ಟು ಒಂದು ತಗೊಂಡ್ವಿ 4 ಜನದಿಂದ. ಅದಾದಮೇಲೆ ಅವರು ಚೆನ್ನಾಗಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದರು, ಚೆನ್ನಾಗಿದೆ ಅಂತ. ಸರಿ ಅಂದ್ಬಿಟ್ಟು ನಾವು 4 ಜನನೂ ಒಂದು ತಗೊಂಡ್ವಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಈ ಕಡೆ ಬಂದರೆ ರೋಡ್ ಸೈಡಲ್ಲಿ ತುಂಬ ಜನ ಮಾರ್ತಾ ಇರ್ತಾರೆ, <laughs> ತಗೊಳ್ಳಿ, ಚೆನ್ನಾಗಿರುತ್ತೆ. ನಮಗೂ ಕೂಡ ಟೇಸ್ಟ್ ಇಷ್ಟ ಆಯಿತು. 4 ಜನ ಕೂತ್ಕೊಂಡು ತಿಂದ್ವಿ. ಬೋನ್ಲೆಸ್ ಮೀನು ಇರ್ಬೋದು, ನಮ್ಗೆ ಯಾವ ಮೀನು ಬೇಕೋ ಅದನ್ನು ಅವರು ಹಾಕ್ಕೊಡ್ತಾರೆ, ತವಾ ಫ್ರೈ ಮಾಡಿಕೊಡ್ತಾರೆ. ತುಂಬ ವೆರೈಟಿ ಮೀನುಗಳಿರುತ್ತೆ. ಬೋನ್ಲೆಸ್ ಇರ್ಬೋದು, ಜುಲಬಿ ಮೀನು ಇರ್ಬೋದು, ಕಾಟ್ರ, ಈ ರೀತಿ ಎಲ್ಲ ಮೀನಿರುತ್ತೆ. ನಮ್ಗೆ ಯಾವ ಮೀನು ಬೇಕೋ ಅದನ್ನು ಕೇಳಿದರೆ ಅವ್ರು ಹಾಕ್ಕೊಡ್ತಾರೆ. ನಾವು ನಮ್ಮ ಮನೇಲಿ ಮೀನು ಐಟಮ್ ಮಾಡೋದು ತುಂಬಾ ಕಡಿಮೆ, ತುಂಬ ಏನು ಕಡಿಮೆನೇ, ನಾವು ಮಾಡೋದೇ ಇಲ್ಲ. ಯಾಕಂದರೆ ಮಕ್ಕಳು ಇಷ್ಟಪಟ್ಟು ತಿನ್ನೋದಿಲ್ಲ, ಹಾಗಾಗಿ ಮಾಡೋಲ್ಲ. ಇಲ್ಲಿ ಹೊಳೆಲೇ ಹಿಡಿದ್ಬಿಟ್ಟು ಇಲ್ಲೇ ಮಾಡಿಕೊಡ್ತಾರೆ, ಫ್ರೆಶ್ಶಾಗಿ ಚೆನ್ನಾಗಿರುತ್ತೆ ಮೀನು. ನಾವು ಮೀನೆಲ್ಲ ತಿಂದ್ಕೊಂಡು ಮನೆ ಕಡೆ ಹೊರಟ್ವಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಮತ್ತೆ ಇನ್ನೊಂದ್ಸರಿ ಕೇಳ್ಕೊಳ್ತಾ ಇದ್ದೀನಿ, ಲೈಕ್ ಮಾಡಿ.